ಗಣರಾಜ್ಯೋತ್ಸವ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಮೊದಲು ಭಾರತಾಂಬೆಯನ್ನ ಮನದಲ್ಲಿ ಸ್ಮರಿಸುತ್ತಾ ವೇದಿಕೆಯ ಮೇಲೆ ಆಸೀನರಾದ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ, ಸಹೋದರ ಸಹೋದರಿಯರೇ, ಮೊದಲು ದೇಶ ಕಾಯುವ ಯೋಧ ಮತ್ತು ದೇಶದ ಬೆನ್ನೆಲುಬು ರೈತರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ತಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು. ನಂತರ ಭಾರತದ ಆಡಳಿತ ಸೂತ್ರಗಳ ಚೌಕಟ್ಟಿನಲ್ಲಿ ನಡೆಯಬೇಕಾದರೆ ಸಂವಿಧಾನದ ಅವಶ್ಯಕತೆ ಇತ್ತು. ಸಂವಿಧಾನವು 1949ರ ನವೆಂಬರ್ 26ರಂದು ಅಂಗೀಕಾರಗೊಂಡಿತು. 1950 ಜನವರಿ 26ರಂದು ಜಾರಿಗೆ ಬಂದಿತು. ಪ್ರಜಾಪ್ರಭುತ್ವಕ್ಕೆ ಶ್ರಮಿಸಿದ ವ್ಯಕ್ತಿಗಳನ್ನ ಮತ್ತು ಈ ದಿನವನ್ನ ಗೌರವಿಸುವ ಐತಿಹಾಸಿಕ ದಿನ ಮತ್ತು ರಾಷ್ಟ್ರೀಯ ಹಬ್ಬವಾಗಿದೆ. ಡಾಕ್ಟರ್ BR Ambedkar ಅವರನ್ನ ಸಂವಿಧಾನದ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಂಡ ನಮ್ಮ ದೇಶಕ್ಕೆ ಒಂದು ದಿಕ್ಸೂಚಿ ಅಥವಾ ಮಾರ್ಗದರ್ಶಿ ಬೇಕಿತ್ತು. ಅದುವೇ ಸಂವಿಧಾನವಾಗಿದೆ. ಯಾವುದೇ ಒಂದು ರಾಷ್ಟ್ರ ಪೂರ್ವ ಯೋಜನೆಯ ಚೌಕಟ್ಟಿನಲ್ಲಿ ತನ್ನ ಆಳ್ವಿಕೆಯನ್ನ ಮಾಡಲು ಮಾರ್ಗದರ್ಶನ ಸೂತ್ರಗಳ ಸಂಕಲನವೇ ಸಂವಿಧಾನ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಪ್ರಜಾಪ್ರಭುತ್ವದ ಪ್ರಮುಖ ಅಂಗಗಳಾಗಿವೆ. ಇವು ಸರಿಯಾಗಿ ಕಾರ್ಯನಿರ್ವಹಿಸಬೇಕಾಗಿದೆ. ಪ್ರತಿಯೊಂದು ಧರ್ಮಕ್ಕೂ ಒಂದು ಪವಿತ್ರ ಗ್ರಂಥವಿದೆ. ಭಾರತೀಯರೆಲ್ಲರಿಗೂ ಒಂದೇ ಪವಿತ್ರ ಗ್ರಂಥ, ಅದು ಸಂವಿಧಾನ. ಇದನ್ನ ಗೌರವಿಸಬೇಕು. ಭಾರತದ ಸಂವಿಧಾನವು ಜಗತ್ತಿನ ಬೃಹತ್ ಲಿಖಿತ ರೂಪದ ಸಂವಿಧಾನವಾಗಿದೆ. 395 ವಿಧಿಗಳು, 22 ಭಾಗಗಳು ಮತ್ತು 12 ಅನುಸೂಚಿಗಳನ್ನೊಳಗೊಂಡಿದೆ. ಅಬ್ರಹಾಂ ಲಿಂಕನ್ ಅವರ ಪ್ರಕಾರ ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ. ಪ್ರಜೆಗಳೇ ಪ್ರಭುಗಳು. Of the people, by the people, for the people. ಪ್ರತಿಯೊಬ್ಬ ಜೀವಿಗೂ ಜೀವಿಸುವ ಸ್ವಾತಂತ್ರ್ಯ ಮತ್ತು ಹಕ್ಕಿದೆ. ವಾಕ್ ಸ್ವಾತಂತ್ರ್ಯ, ಸಮಾನತೆ, ಧಾರ್ಮಿಕ ಸ್ವಾತಂತ್ರ್ಯ, ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನ ಸಂವಿಧಾನವು ಪ್ರಜೆಗಳಿಗೆ ಕೊಟ್ಟಿದೆ. ಏಕತೆ, ಸಮಾನತೆ, ಸಹೋದರತ್ವ, ಭ್ರಾತೃತ್ವ, ಸಮಾಜವಾದ, ಜಾತ್ಯತೀತತೆ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಎಂಬ ಮೌಲ್ಯ ಮತ್ತು ಗುರಿಗಳನ್ನ ಹೊಂದಿದೆ.
ಅಧಿಕಾರರೂಢರು, ನಮ್ಮ ಸಂವಿಧಾನ ರಾಜ್ಯಭಾರ ನಡೆಸುತ್ತಿದ್ದವರು. ನಮ್ಮ ಜನತಂತ್ರ ಏಕೆ ಪ್ರಬುದ್ಧವಾಗುತ್ತಿಲ್ಲ? ಏಕೆ ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆಯಾಯಿತು ಅನ್ನೋ ಹಾಗಾಗಿದೆ. ಸ್ವಾತಂತ್ರ್ಯ ಬಂದಾಗ ರಾಷ್ಟ್ರ ನಾಯಕರು ಕಂಡ ಹೊಂಗನಸುಗಳು ಏನಾದವು? ಯಾವುದೇ ವಿವೇಚನಾಶೀಲ ವ್ಯಕ್ತಿಯನ್ನ ಚಿಂತೆಗೀಡು ಮಾಡುವ ಪ್ರಶ್ನೆಗಳಿವು. ಮಾನವ ಬಹುತೇಕ ಸ್ವಾರ್ಥಿಯಾಗುತ್ತಿದ್ದಾನೆ. ಕಾರಣ, ಸರೋವರದಲ್ಲಿನ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನ ಕೊಂದು ತಿಂದು ಬದುಕುವ ಮತ್ಸ್ಯ ನ್ಯಾಯ ಬಂತು. ಅರಣ್ಯದಲ್ಲಿ ದೊಡ್ಡ ಪ್ರಾಣಿಗಳು ಸಣ್ಣ ಪ್ರಾಣಿಗಳನ್ನ ಕೊಂದು ತಿಂದು ಬದುಕುವ ಅರಣ್ಯ ನ್ಯಾಯದಂತೆ ಮಾನವ ಸಮಾಜದಲ್ಲಿ ಬಲಯುತರು ಬಲಹೀನರನ್ನ ಶೋಷಿಸುವ ಬಲ ನ್ಯಾಯ ಬಂತು. ಇಂತಹ ಪರಿಸ್ಥಿತಿ ಇರಬೇಕಾದರೆ ನಮ್ಮ ಸಂವಿಧಾನದ ನ್ಯಾಯಾಂಗ ಏನು ಮಾಡಲು ಸಾಧ್ಯ? ಬೇಲಿನೇ ಎದ್ದು ಹೊಲ ಮೇಯ್ದರೆ ರಕ್ಷಿಸುವವರಾರು? ನಮ್ಮ ಶಾಸಕರು ಹಗರಣದೊಳಗೆ ಸಿಲುಕಿ ಜೈಲಿಗೆ ಹೋಗುತ್ತಿದ್ದಾರೆ. ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ದೊರಕುತ್ತಿರುವುದು ರಾಜಕೀಯ ಮುಖಂಡರಿಂದಲೇ. ಚುನಾವಣೆಯ ಸಮಯದಲ್ಲಿ ಕೈಗಾರಿಕೋದ್ಯಮಿಗಳಿಂದ, ಬಂಡವಾಳಶಾಹಿಗಳಿಂದ ಚಂದಾಹಣ ಹೆಸರಿನಲ್ಲಿ ಕೀಳುವುದು ಸರ್ವೇ ಸಾಮಾನ್ಯವಾಗಿದೆ. ಇನ್ನು ಅಶಿಕ್ಷಿತ ಮತದಾರರು ಏನು ಮಾಡುತ್ತಿರುವರು? ರಾಜಕೀಯ ಪುಡಾರಿಗಳು ಅಂಗೈಯಲ್ಲಿ ಅರಮನೆ ತೋರಿಸುತ್ತಿದ್ದಾರೆ. ಮದ್ಯ, ಸೀರೆ, ಪಂಚೆಗೆ ಆಮಿಷಕ್ಕೆ ಬಲಿಯಾಗಿ ತಮ್ಮ ಹಕ್ಕು ಮತ್ತು ಮತವನ್ನೇ ಮಾರಿಕೊಳ್ಳುತ್ತಿದ್ದಾರೆ. ನಮ್ಮ ದೇಶವು ಮುಂದುವರಿಯುತ್ತಿರುವ ರಾಷ್ಟ್ರವಾಗಿದೆ. ನಮ್ಮ ದೇಶದ ಸವಾಲುಗಳಾದ ಅನಕ್ಷರತೆ, ಅಜ್ಞಾನ, ಮೌಢ್ಯ, ಬಡತನ, ಭ್ರಷ್ಟಾಚಾರ, ಭಯೋತ್ಪಾದನೆ, ಕಂದಾಚಾರ ಎಲ್ಲವೂ ನಿರ್ಮೂಲನೆಯಾಗಬೇಕು. ದೇಶದ ಬೆಳವಣಿಗೆ ಆಗಬೇಕೆಂದರೆ ಪ್ರಜೆಗಳು ಶಿಕ್ಷಣ ಪಡೆದು ಸುಶಿಕ್ಷಿತರಾಗಬೇಕು. ನಮ್ಮ ದೇಶವು ಕ್ರೀಡೆ, ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ಶಿಕ್ಷಣ, ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಎಲ್ಲಾ ಕ್ಷೇತ್ರದಲ್ಲಿಯೂ ಸಾಧನೆ ಮಾಡಬೇಕು. ಪ್ರಜಾಸತ್ತಾತ್ಮಕ, ಸಾರ್ವಭೌಮ, ಪಾರದರ್ಶಕತೆಯ ಪ್ರಜಾತಂತ್ರ ನಮ್ಮದಾಗಬೇಕು. ವಿಶ್ವವೇ ಭಾರತದತ್ತ ತಲೆ ಎತ್ತಿ ನೋಡುವಂತಾಗಬೇಕು. ಉತ್ತರಕ್ಕೆ ಕಾಶಿ, ದಕ್ಷಿಣಕ್ಕೆ ಬನವಾಸಿ, ಸಮಾನತೆ, ಸ್ವಾತಂತ್ರ್ಯ ಸಿಕ್ಕಿರುವುದಕ್ಕೆ ಸಂವಿಧಾನವೇ ಸಾಕ್ಷಿ ಎಂದು ಹೇಳುತ್ತಾ ನನ್ನ ಈ ಒಂದೆರಡು ಮಾತುಗಳಿಗೆ ಪುಟ್ಟ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಈ ಒಂದು ವಿಡಿಯೋ ಅಥವಾ ಭಾಷಣ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.